Dolly Dhananjay ಮತ್ತು Dhanyatha ಮದುವೆಯಲ್ಲಿ ಬರುವಂತ ಎಲ್ರಿಗೂ ಕೂಡ ಹೋಳಿಗೆ ಹಬ್ಬದೂಟ ಗ್ಯಾರಂಟಿ. ಸೊ ಈಗ ನಾನು ಅಭಿಮಾನಿಗಳಿಗೆ ಊಟದ ವ್ಯವಸ್ಥೆ ಹೇಗಿತ್ತು ಅಂತ ಮಾತನಾಡಿಸ್ದೆ. ಸೊ ಈಗ VVIPಗಳಿಗೆ ಮತ್ತು VIPಗಳಿಗೆ ಊಟದ ವ್ಯವಸ್ಥೆ ಹೇಗಿರುತ್ತೆ, ಏನೆಲ್ಲ ಪ್ಲಾನ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಇದ್ದಾರೆ ಆಶೀರ್ವಾದ್ ಕೇಟರರ್ಸ್ ಅವರು ಇದ್ದಾರೆ. ಜೊತೆಗೆ ಮತ್ತೆ ಧ್ರುವ ಅವರೇ ಇದ್ದಾರೆ. ಎಲ್ಲ ಕಂಪ್ಲೀಟ್ ಆಗಿ ಅವರೇ ನೋಡ್ಕೊಳ್ತಿರುವಂಥದ್ದು. ಸೊ ಸರ್, ಈಗ VVIPಗಳಿಗೆ ಮತ್ತು VIPಗಳಿಗೆ ನಿಮ್ಮ ಕಡೆಯಿಂದ ಊಟದ ವ್ಯವಸ್ಥೆ ಆಗ್ತಿದೆ. ಸೊ ಏನೆಲ್ಲ ಬಗೆ ಬಗೆಯ ಊಟಗಳಿರುತ್ತೆ, ಇವತ್ತು ಆರತಕ್ಷತೆಗೆ ಏನಿರುತ್ತೆ, ನಾಳೆ ಮುಹೂರ್ತಕ್ಕೆ ಏನೆಲ್ಲ ಸಿದ್ಧತೆಗಳು ಆಗಿದೆ, ಎಷ್ಟು ಸಾವಿರ ಜನಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಆಗ್ತಿದೆ ಅಂತ?
ಶೂರ್. ಸೊ ಜಗದೀಶ್ ಅವ್ರು ಹೇಳ್ದಾಗೆ ಅಲ್ಲಿ ಫ್ಯಾನ್ಸ್ಗೆ ಏನು ಕೊಡ್ತಿದ್ದೀರಿ, ನಾವು ಇಲ್ಲಿ ಅದೇ ಕೊಡ್ತಾ ಇದೀರಿ. ಪ್ರಾಬಬ್ಲಿ ಕೌಂಟರ್ಸಲ್ಲಿ ಸ್ವಲ್ಪ ಡೆಕೋರ್ ಮಾಡ್ತಿದ್ದೀರಿ ಅಷ್ಟೇ. ನಾಳೆ ಅಫ್ಕೋರ್ಸ್ ಬಾಳೆಲೆ ಊಟ ಇರುತ್ತೆ, ಹೋಳಿಗೆ ಊಟ ಮೇನ್ಲಿ. ಸೊ ನಾಳೆ ನಿಮಗೆ ಜಾಕ್ ಫ್ರೂಟ್ ಪಾಯಸ ಇರ್ಬೋದು, ಇಲ್ಲ ಫ್ರೂಟ್ಸ್ ಕೋಸಂಬರಿ, ಇವತ್ತು ನುಗ್ಗೆಕಾಯಿ ಸೂಪ್ ಇದೆ, ಬೇಕ್ಡ್ ಯೋಗಟ್ ಅಂತ ಒಂದು ಮೊಸರು ಬೇಸ್ಡ್ ಸ್ವೀಟ್ ಮಾಡ್ತೀರಿ, ಬಾದಾಮಿ ಹೋಳಿಗೆ ಇದೆ ನಾಳೆ, ವೆರೈಟಿ ಫುಡ್ ಇದೆ. ಇವತ್ತು ಬಟರ್ಫ್ಲೈ ಪೀ ಗೀ ರೈಸ್ ಅಂತ ಮಾಡ್ತಾ ಇದೀರಿ. ಸೊ ಯಾ, ವೆರೈಟಿ ಮೆನು ಇದೆ. ಇವತ್ತು ವೆರೈಟಿ ಇದೆ, ನಾಳೆನೂ ವೆರೈಟಿ ಇದೆ.
ಈಗ ಅಂದ್ರೆ ಬರೀ ಇಂಡಿಯನ್ಸ್ ಅಷ್ಟೇ ಅಲ್ಲ, ಫಾರಿನಿಂದ ಎಲ್ಲ ಬಂದಿರುವಂಥದ್ದು, ಆಸ್ಟ್ರೇಲಿಯಾ, ಸೊ ಅಲ್ಲಿಂದ ಡೈರೆಕ್ಟರ್ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲ ಏನಾದರೂ ಸಪ್ರೇಟ್ ಏನಾದರೂ ಊಟದ ವ್ಯವಸ್ಥೆ?
ಮೇಡಮ್, ಬೇಸಿಕ್ಲಿ ನಮ್ಮ ಫುಡ್ ಟೇಸ್ಟ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಸೊ ಆಸ್ಟ್ರೇಲಿಯಾದಿಂದ ಬರಲಿ, ಅಮೇರಿಕಾಯಿಂದ ಬರಲಿ, ಇಲ್ಲ ಇಂಡಿಯಾದವರೇ ಆಗಿರಲಿ, ಫುಡ್ ಟೇಸ್ಟ್ ಎಲ್ಲರಿಗೂ ಸೂಟ್ ಆಗೋಂಗೆ ಇರುತ್ತೆ.
ಎಷ್ಟು ಸಾವಿರ ಜನಕ್ಕೆ ನೀವು ಪ್ರಿಪೇರ್ ಮಾಡ್ತಿರುವಂಥದ್ದು ಸರ್?
ಇವತ್ತು ನಾವು ಒಂದು 5,000 ಜನಕ್ಕೆ ಪ್ರಿಪೇರ್ ಮಾಡ್ತಾ ಇದೀರಿ. ನಾಳೆ 2,000 ಜನಕ್ಕೆ ಮಾಡ್ತೀವಿ.
ನಾಳೆ ಏನಾದರೂ ಸ್ಪೆಷಲ್ ಇದೆಯಾ? ಮುಹೂರ್ತ ಇರುತ್ತೆ. ಸೊ ಡಾಲಿ ಅವ್ರಿಗೆ ಇಷ್ಟವಾದಂಥ ಯಾವ್ದಾದ್ರು ಖಾದ್ಯಗಳು, Dhanyatha ಅವ್ರಿಗೆ ಇಷ್ಟವಾದಂಥ ತಿನಿಸುಗಳು, ಆ ಥರದ್ದು ಏನಾದರೂ ಸ್ಪೆಷಲ್ ಆಗಿ ಪ್ಲಾನ್ ಮಾಡಿದ್ದೀರಾ?
ಹಿತ್ತಕ್ ಬೇಳೆ ಗೊಜ್ಜು ಇದೆ ಇವತ್ತು ನೀರು ದೋಸೆ ಜೊತೆಗೆ. ಆಮೇಲೆ ಮುಳ್ಬಾಗಲ್ ದೋಸೆ ಇದೆ. ಆಮೇಲೆ ನಾಳೆನೂ ಅಷ್ಟೇ, ನಾಳೆ ಪುದುಚೇರಿ ಬಿರಿಯಾನಿ ಅಂತ ಮಾಡ್ತಿದ್ದೀರಿ. ಬಾಳೆಲೆಯಲ್ಲಿ ಕಟ್ಟಿ ಸ್ಟೀಮ್ ಮಾಡಿ ಕೊಡುವಂಥ ಐಟಮ್ ಅದು ಚೆನ್ನಾಗಿರುತ್ತೆ.
ಎಷ್ಟು ವೆರೈಟಿಗಳಿರುತ್ತೆ ಟೋಟಲ್? ಒಂದು ಅಂದ್ರೆ ಲೈಕ್ 20, 30 ಆ ಥರ ಇರುತ್ತೆ. ಸೊ ಎಷ್ಟು?
24 varieties madam, 24. ನಾಳೆ 24 to 30 ಇರುತ್ತೆ ಯೂಶಲಿ, ಉಪ್ಪು ಉಪ್ಪಿನಕಾಯಿ ಎಲ್ಲ ಸೇರಿದ್ರೆ.
30, 32 ಐಟಮ್ಸ್ ಅನ್ಕೊಳ್ಳಿ.
ಇಲ್ಲ ಅಂದರೆ 30 32 ಐಟಮ್, ಮುಹೂರ್ತದ ಐಟಮ್ ಯಾವಾಗಲೂ.
ನೀವು ಪ್ಲಾನ್ ಮಾಡಿರೋದ್ರಿಂದ VIPಗಳಿಗೆ VVIPಗಳಿಗೆ ಧ್ರುವ ಅವರು ನೆಚ್ಚಿನ ವೆಡ್ಡಿಂಗ್ ಪ್ಲಾನರು. ಸೊ ಇಲ್ಲಿ ಯಾವ ಥರ ಪ್ಲಾನ್ ಮಾಡಿದ್ದೀರಾ? ಧ್ರುವ ಅವರು ಎಲ್ಲ ಕಡೆ ನೀವೇ ಇರ್ತೀರಾ, ಸೊ ಅದೇ ರೊಟೀನ್ ಇರುತ್ತಾ ಇಲ್ಲೂ ಕೂಡ? ಇಲ್ಲಿ ಏನಾದರೂ ಸ್ಪೆಷಲ್ ಆಗಿ ಪ್ಲಾನ್ ಮಾಡಿದ್ದೀರಾ? ಮತ್ತೆ ಹೋಗೋಕ್ ಬರೋಕ್ಕೆಲ್ಲ ಯಾವ ಥರ ಪ್ಲಾನಿಂಗ್ ಆಗಿದೆ? ಎಷ್ಟು ಕೌಂಟರ್ಸ್ ಇರುತ್ತೆ? ಎಷ್ಟು ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು?
Thank you madam. ಈಗ ಏನಾಗುತ್ತೆ, <clears throat> ಮದುವೆ ಅಂದ ತಕ್ಷಣ ಇಲ್ಲ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ. ದೊಡ್ಡ ದೊಡ್ಡ ವೆಡ್ಡಿಂಗ್ ಎಲ್ಲ ನಡೀತಾ ಇರೋದೆಲ್ಲ ಮೇನ್ ಪ್ಯಾಲೇಸಲ್ಲಿ, ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ. ಸೊ ಮೈಸೂರು ಅಂತ ಬಂದಾಗ ಏನಾಗುತ್ತೆ, ಇದು ಓಪನ್ ಗ್ರೌಂಡ್ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಅಲ್ಲಾದ್ರೆ ಫಿಕ್ಸ್ಡ್ ಪ್ಲೇಸ್, ಎಲ್ಲರಿಗೂ ಗೊತ್ತು. ರಿಸೆಪ್ಷನ್ ಮೇಲೆ ಊಟ ಹಿಂದಕ್ಕೆ ಹೋಗ್ಬೋದು, ಇಲ್ಲಿ ಹೋಗ್ಬೋದು ಅಂತ. ಇಲ್ಲಿ ಓಪನ್ ಗ್ರೌಂಡ್ ಇರೋದ್ರಿಂದ ಸ್ವಲ್ಪ ಡಿವಿಯೇಷನ್ಸ್ ಇರುತ್ತೆ. ಆಮೇಲೆ ದ್ವಾರಗಳು, 3 ದ್ವಾರಗಳಿದೆ ಒಳಗಡೆನು. ಒಂದು ಸೀಕ್ರೆಟ್ ದ್ವಾರ ಇರುತ್ತೆ, ಒಂದು ನಾರ್ಮಲ್ ದ್ವಾರ ಇರುತ್ತೆ, ಒಂದು ಜನ ಹೋಗೋಕ್ಕೆ. ಸೊ ಯಾರು ಆ ಕೌಂಟಲ್ಲಿ ಆ ದ್ವಾರದಲ್ಲಿ ಬರ್ತಾರೆ ಇಲ್ಲಿಗೆ ಬರ್ತಾರೆ, ಇನ್ನೊಂದು ದ್ವಾರದಲ್ಲಿ ಹೋದ್ರೆ ಅಲ್ಲಿಗೆ ಬರ್ತಾರೆ, ಇನ್ನೊಂದು ದ್ವಾರದಲ್ಲಿ ಹೋದ್ರೆ ಹಂಗೆ ಬರ್ತಾರೆ. ಸೊ ಈ ಥರದೊಂದು ವ್ಯವಸ್ಥೆ ಯಾವಾಗಲೂ ಮಾಡೇ ಮಾಡಿರ್ತೀವಿ ನಾವು. ಸೊ ಅವ್ರವ್ರ ಜಾಗದಲ್ಲಿ ಬಂದು ಊಟ ಮಾಡಿ, ಆಮೇಲೆ ವೆಹಿಕಲ್ ಈಗ ಮುಂದೆ ಇಳಿದ ತಕ್ಷಣ ಯಾರೇ ವೆಹಿಕಲ್ ಗಣ್ಯಾದಿ ಗಣ್ಯತೆಗಳು ಮತ್ತೆ ಅವ್ರು ಯಾವ ಥರ ವಾಪಸ್ ಹೋಗ್ತಾರೆ ಅನ್ನೋದೇ ಭಾಳ ಇಂಪಾರ್ಟೆಂಟ್. ಮದುವೆಗೆ ಬರೋದಂತೂ ಆರಾಮಾಗಿ ಇದ್ದೇ ಇರ್ತಾರೆ, ಆದರೆ ವಾಪಸ್ ಬಂದಮೇಲೆ ಆರಾಮಾಗಿ ಎಲ್ಲ ಕಂಫರ್ಟಾಗಿ ಪಾರ್ಕಿಂಗ್ ಎಲ್ಲ ನೀಟಾಗಿದ್ದು ವಾಪಸ್ ಹೋಗ್ಬೇಕಲ್ಲ, ಅದೇ ನಮ್ಗೆ ಇಂಪಾರ್ಟೆಂಟ್. ಸೇಫ್ಟಿ ಬರುತ್ತೆ. ಆ ಸೇಫ್ಟಿ ಮೆಜರ್ಸಲ್ಲಿ ಏನು ಮಾಡಬೇಕೆಲ್ಲ ಪ್ಲಾನ್ ಮಾಡಿದ್ವಿ.
ಸರ್, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸರ್ ಇಲ್ಲಿ ನಿಮ್ಮ?
ಇವತ್ತು ನನ್ನ ಸ್ಟಾಫ್ ಒಂದು ಬಂದು ಒಂದು ಹತ್ರ ಹತ್ರ 400 ಜನ ಇದ್ದಾರೆ, 400 ಜನ ಇದ್ದಾರೆ ಟೋಟಲ್ ಆಗಿ, ಕಿಚನ್ ಸ್ಟಾಫ್ ಮತ್ತೆ ಸರ್ವಿಸ್ ಸ್ಟಾಫ್ ಎಲ್ಲ ಸೇರಿಸಿ.
ಜಗದೀಶ್ ಅವ್ರದ್ದು ನಂಗೆ ಅದೇ ಜಗದೀಶ್ ಅವ್ರದ್ದು ನನ್ನ ಪ್ರಕಾರ ಒಂದು 900 ಸ್ಟಾಫ್ಸ್ ಇದೆ ಇವತ್ತು ವರ್ಕಿಂಗ್ ಇದಾರೆ.
ಟೋಟಲ್ ಹೇಳಿ ಜಗದೀಶ್ ಅವ್ರದ್ದು
ಅಲ್ಲಿ ನೋಡಲಿಲ್ಲ ನೀವು ಫುಲ್ಲು.
ಟೋಟಲ್ ಓವರ್ ಆಲ್ ಆಗಿ ಇದೆಲ್ಲ ಸ್ಟಾಫು ಮತ್ತೆ ಅಲ್ಲಿ ಸೆಟ್ಟು ಮತ್ತೆ ಆರ್ತಕ್ಷತೆದು ವೇದಿಕೆ ಟೋಟಲ್ ಎಷ್ಟು ಜನ ಇದ್ದಾರೆ ಸರ್? ನೀವು ಮೊನ್ನೆ ಭೈರತಿ ಸುರೇಶ್ ಅವ್ರದ್ದು ನೋಡಿದೆ, ಎಷ್ಟು ಜನ ಬಂದಿದ್ರು, ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಇವ್ರು ಟೋಟಲ್ ಓವರ್ ಆಲ್?
ಅವಾಗಲೇ ಒಂದು ಅರುಣಣ್ಣ ಒಂದು ವರ್ಡ್ ಹೇಳಿದ್ರು, ಒಂದು ಮದುವೆ ಅಂದಾಗ it's an industry for part time workers, for short time workers, for full time workers, ಎಲ್ಲರಿಗೂ. ಎಷ್ಟೋ ಜನ ಕಾಲೇಜ್ ಸ್ಟೂಡೆಂಟ್ಸ್ ಇವತ್ತು ಸರ್ವಿಂಗ್ ಇರ್ತಾರೆ, ಎಷ್ಟೋ ಜನ ಈ ಥರ. ಸೊ ತುಂಬ ಜನಕ್ಕೆ ಇದೊಂದು ಅವಕಾಶ. ಒಂದೊಂದು ದೊಡ್ಡ ಮದುವೆ ಆಗ್ಬೋದು, ಪ್ಯಾಲೇಸ್ ಗ್ರೌಂಡ್ ಮದುವೆ ಆಗ್ಬೋದು, ಯಾವುದೇ ಮದುವೆ ತಗೊಳ್ಳಿ, ತುಂಬ ಜನಕ್ಕೆ ಅದು ಪ್ರತಿದಿನದ್ದು ಒಂದು ಕೆಲಸ ಸೃಷ್ಟಿ ಕ್ರಿಯೇಟ್ ಮಾಡ್ತಾ ಇದೆ. ಇವತ್ತು ನನ್ನ ಅಂದಾಜು ಅಡುಗೆಯವ್ರದ್ದು ನನ್ನ ಪ್ರಕಾರ 1000 1200 ಜನ ಇದ್ದಾರೆ. ಅಡುಗೆ ಬಡ್ಸೋಕೆ ಇಷ್ಟು ಬೇಕೇ ಬೇಕಾದ ಮಿನಿಮಮ್ ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರು. ಅದು ಬಿಟ್ಟು ಡೆಕೋರು, ಟೆಂಟು, ಶರೀಫ್ ಬೈ ಮೈಸೂರು ಟೆಂಟ್ ಹಾಕಿದ್ದಾರೆ, ಲೈಟ್ ಫಯಾಜ್ ಅಂತ ಹಾಕಿದ್ದಾರೆ. ತುಂಬ ಜನ ಈ ಥರ ಎಲ್ಲ ಇನ್ವಾಲ್ವ್ ಆಗಿರೋದ್ರಿಂದ ಕಮ್ಮಿ ಅಂದರೂ ಅಲ್ಲೊಂದು 500 ಜನ ವರ್ಕಿಂಗ್ ಇದ್ದಾರೆ. ಯಾವುದೋ ನಮ್ಮದು ಇವೆಂಟ್ ಪ್ಲೇಸಲ್ಲಿ ಒಂದು 500 ಜನ ವರ್ಕಿಂಗ್ ಇದ್ದಾರೆ. ಇವ್ರದ್ದೊಂದು 1100, 1500 ಜನ ಮಿನಿಮಮ್ ವರ್ಕಿಂಗ್ ಇದ್ದಾರೆ. You can see the crowd.
Sir, ಈಗ ನಾನು ಇದನ್ನೆಲ್ಲ ಒಂದು ರೌಂಡ್ ಹಾಕೋ ಅಷ್ಟ್ರಲ್ಲಿ ಸುಸ್ತಾಗೋದೆ. ಎಲ್ಲೆಲ್ಲಿ ಅಪ್ಪ ಒಂದೊಂದು ಒಂದೊಂದು ಕಡೆ ಎಲ್ಲ ಕಡೆ ಮಂಟಪ ಸೇಮ್ ಇರುತ್ತೆ, ಅಲ್ಲೇ ಆರ್ತಕ್ಷತೆ ಅಲ್ಲೇ ಇದಾಗುತ್ತೆ, ಮತ್ತೆ ಊಟನೂ ಸೇಮ್ ಇರುತ್ತೆ. ಇಲ್ಲಿ ಮೂರ್ ಮೂರು VIPಗೆ ಒಂದು, VVIPಗಳಿಗೆ ಒಂದು, ಅಭಿಮಾನಿಗಳಿಗೆ ಒಂದು, ಮತ್ತೆ ಆ ಸೆಟ್ ಬೇರೆ, ಅಂದ್ರೆ ವೇದಿಕೆ ಆರ್ತಕ್ಷತೆ ಸೆಟ್ಟೇ ಬೇರೆ, ಮದ್ವೆ ಮಂಟಪನೇ ಬೇರೆ. ಸೊ ಎಷ್ಟು ದಿನ ತಗೊಳ್ತು ಈ ಪ್ರಿಪ್ರೇಷನ್ಸ್ಗೆ ಅಂತ?
ಈಗ ಈ ಪ್ಲಾನಿಂಗ್ ಸ್ಟಾರ್ಟ್ ಆಗಿ 4 ಮಂತ್ಸ್ ಆಗಿತ್ತು. ಡಾಲಿ ಸರು ನಮ್ಮ ಆಫೀಸಿಗೆ ಬಂದರು, ನಾವು ಅವ್ರ ಮನೆಗೆ ಹೋದ್ವಿ, ಆಮೇಲೆ ಊರಿಂದ ಫ್ಯಾಮಿಲಿ ಬಂದರು, Dhanyatha ಮೇಡಮ್ ಫ್ಯಾಮಿಲಿ ಬಂದರು. ಈ ಥರ ನಡೀತಲೇ ಇತ್ತು ಚರ್ಚೆಗಳು, ಡಿಸೈನು, ಕಲರ್ ಥೀಮ್ಸ್ ಎಲ್ಲ ನಡೀತಾ ಇತ್ತು. ಅದೆಲ್ಲ ಆದಮೇಲೆ ಇಲ್ಲಿ ಸ್ಪಾಟಲ್ಲಿ ನಮಗೆ ಲಾಸ್ಟ್ ಪರ್ಮಿಷನ್ ಕೂಡ ಲಾಸ್ಟ್ 12 ಡೇಸಿಗೆ ಪರ್ಮಿಷನ್ ಕೊಟ್ಟಿದ್ರು ಇದು ಎಕ್ಸಿಬಿಷನ್ ಗ್ರೌಂಡಿಂದ. ಸೊ ಪಾಪ ಅವ್ರು ಭಾಳ ಸ್ಪಂದಿಸಿದ್ದಾರೆ, ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಏನಿತ್ತಾನೆ ಎಕ್ಸಿಬಿಷನ್ ಮುಗ್ದಿತ್ತು, ತುಂಬ ಕಸ ಎಲ್ಲ ಬಿದ್ದಿತ್ತು. ಪಾಪ ಎಕ್ಸಿಬಿಷನ್ ಗ್ರೌಂಡ್ ಅವರಂತೂ ಭಾಳ ಸ್ಪಂದಿಸಿದ್ರು ನಮ್ಗೆ ಚೆನ್ನಾಗಿ. ಪ್ರತಿಯೊಂದು ಕ್ಲೀನ್ ಮಾಡಿ ಅದು ಏನೇನು ಟೆಂಟ್ ಎಲ್ಲ ಕ್ಲಿಯರ್ ಮಾಡಬೇಕು ಮಾಡಿಕೊಟ್ರು ಎಲ್ಲ. ಸೊ ಲಾಸ್ಟ್ 12 ಡೇಸಿಂದ ಅಲ್ಲಿ ಕೆಲಸ ನಡೀತಾ ಇದೆ ಮೇಡಮ್.
ಬಜೆಟ್ ಎಷ್ಟಿರ್ಬೋದು, ಎಷ್ಟು ಕೋಟಿ ಇರ್ಬೋದು?
ಬಜೆಟ್ ನಾಳೆ ಸಾಯಂಕಾಲ ಸಿಕ್ಕಿದಾಗ ಗ್ಯಾರಂಟಿ ಹೇಳಿ ಹೇಳ್ತೀನಿ.
Yes madam.
Total highest budget ಎಷ್ಟು ಕೋಟಿಗಳೇನ?
ನಾವು ಯಾವತ್ತು ಯಾವ ರೀತಿ ಹೇಳ್ಬೋದು ಅಂದರೆ, ಇದೊಂದು ರಿಯಲಿ ಅದ್ದೂರಿ ಮದುವೆ. ಅದ್ರ ಬಗ್ಗೆ ಅಂತೂ ಕ್ಲಾರಿಟಿಯಾಗಿ ಹೇಳ್ಬೋದು. ಅದ್ದೂರಿ ಮದುವೆ ಯಾಕೆಂದ್ರೆ ಧನಂಜಯ ಸರ್ ಒಂದು ವರ್ಡ್ ಹೇಳ್ಬೇಕಂದ್ರೆ, ಇಲ್ಲ ಸಿಂಪಲ್ ಇರಬೇಕು, ಇಲ್ಲ ಮಾಡಿದ್ರೆ ಸಗದ ಮಾಡಬೇಕು ಅನ್ನೋದು ಒಂದು ಎರಡು ಕ್ಲಾರಿಟಿ ಇದಾರೆ ಅವರು. ಇಲ್ಲ ಸಿಂಪಲ್ ಇರಬೇಕು, ಇಲ್ಲ ಮಾಡಿದ್ರೆ ಏನು ಕುಂದ್ಕೊರತೆ ಆಗಬಾರ್ದು ಅನ್ನೋದು ಒಂದು ಕ್ಲಾರಿಟಿ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ.
ಸೇಫ್ಟಿ ಪರ್ಪಸ್ ಹೆಂಗಿದೆ ಸರ್? ಅಂದ್ರೆ ಈಗ ಅದೇ ನೂಕಾಟ ತಳ್ಳಾಟ ಆಗುತ್ತೆ, ಅದಕ್ಕೆ ಅಂತ ಏನಾದ್ರು ಬೇರೆಯವ್ರನ್ನೆಲ್ಲ ಇಟ್ಟಿದ್ದೀರಾ, ಬೌನ್ಸರ್ಸ್ ಅವ್ರು ಇವ್ರು?
ಈಗ ಯಾವತ್ತು ಎನಿ ದೊಡ್ಡ ವೆಡ್ಡಿಂಗ್ ಅಂದರೆ ಫಂಕ್ಷನ್, ಎನಿ ಗೌರ್ಮೆಂಟ್ ಫಂಕ್ಷನ್ ಏನೇ ಇದ್ರು 3 ಟೈರ್ ಸೇಫ್ಟಿ ಇರುತ್ತೆ ಮೇಡಮ್. ಫಸ್ಟು ಟ್ರಾಫಿಕ್ ಸೇಫ್ಟಿ ಬರುತ್ತೆ. ಟ್ರಾಫಿಕ್ ಅವರೆಲ್ಲ ಕಂಟ್ರೋಲ್ ಮಾಡಿದ್ಮೇಲೆ ನೆಕ್ಸ್ಟ್ ಬಂದಾಗ ಲಾ ಆ್ಯಂಡ್ ಆರ್ಡರ್ ಬರ್ತಾರೆ. ಲಾ ಆ್ಯಂಡ್ ಆರ್ಡರ್ ಅಂದರೆ ಮೆನ್ನೆಲ್ಲ ಹಾಕೊಂಡು ಸೇಫ್ಟಿ ಗೇಟ್ಸಲ್ಲೆಲ್ಲ ಮಾಡ್ತೀವಿ. ಅದಾದಮೇಲೆ ಇಂಟರ್ನಲ್ ಒಳಗಡೆ ಬಂದಾಗ ಏನಾಗುತ್ತೆ, ಪೊಲೀಸರು ಒಳಗಡೆ ಎಲ್ಲ ಇದು ಮಾಡೋಕ್ಕೆ ಹೋಗಲ್ಲ, ನಿಮ್ಮ ಫ್ಯಾಮಿಲಿ ಇರ್ತಾರೆ, ನಾವು ಯಾರೋ ತಡೆಯೋಕ್ಕಲ್ಲ ಅಂತ. ಸೊ ಅವಾಗ ಬೌನ್ಸರ್ಸ್ ಬರ್ತಾರೆ, ಪ್ಲಸ್ ಸೆಕ್ಯೂರಿಟಿ ಗೇಟ್ಸ್ ಇರುತ್ತೆ. ಈ ಥರ ಯಾವಾಗಲೂ ಪ್ರತಿಯೊಂದಕ್ಕೂ ಸಿಸ್ಟಮೆಟಿಕ್ ನಡೆದೇ ನಡೆಯುತ್ತೆ. ಆಮೇಲೆ first of all thanks to commissioner madam. ನಿನ್ನೆಯಿಂದ ನೋಡ್ತಾ ಇದ್ದೀವಿ, ಮೈಸೂರು ಪೊಲೀಸ್ ಟೀಮ್ ಎಷ್ಟು ಜನ ಬಂದು ಬಂದು ಹೋಗ್ತಾ ಇದ್ದಾರೆ ಅಂದರೆ, ಬೆಳಗ್ಗೆನೂ ಬಂದಿದ್ರು ಕಮಿಷನರ್ ಆಫೀಸಿಂದ ಮೇಡಮಿಂದ, ಆಮೇಲೆ ನಿನ್ನೆ ಇನ್ಸ್ಪೆಕ್ಟರ್ ಬಂದಿದ್ರು, ರಾತ್ರಿ 2 ಗಂಟೆಲಿ ಬಂದಿದ್ರು. ಸೊ ಭಾಳ ಪಾಪ ತುಂಬ ಪೊಲೀಸ್ ಡಿಪಾರ್ಟ್ಮೆಂಟ್ ಭಾಳ ಕಾಳಜಿ ವಹಿಸ್ತಾ ಇದ್ದಾರೆ madam. Thank you so much. Thank you.
Thank you so much.
So ನೋಡಿದ್ರಲ್ಲ, ಇದಿಷ್ಟು ಏನು ಆಶೀರ್ವಾದ್ ಕ್ಯಾಟರರ್ಸ್ VIP ಮತ್ತು VVIPಗೆ ಅವರು ಊಟದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಸೊ ಜೊತೆಗೆ ಧ್ರುವ ವೆಡ್ಡಿಂಗ್ ಪ್ಲಾನರ್ ಅವರು ಯಾವ ರೀತಿ VIPಗಳ ಎಂಟ್ರಿ ಇರುತ್ತೆ, ಅವ್ರಿಗೆ ಹೋಗೋದಕ್ಕೆ ಯಾವ ರೀತಿ ಅನುವು ಮಾಡಿಕೊಟ್ಟಿದ್ದಾರೆ, ಆರತಕ್ಷತೆ ಸ್ಟೇಜ್ಗೆ ಯಾವ ಥರ ಹೋಗ್ಬೋದು, ನಂತರ ಊಟದ ಇದಕ್ಕೆ ಕೌಂಟರ್ಗೆ ಯಾವ ಥರ ಬರ್ಬೋದು ಅವರು ಅಂದರೆ ಆರಾಮಾಗಿ ಅನ್ನೋದನ್ನು ಅವರು ತಿಳಿಸ್ಕೊಟ್ರು.